ಕಳೆದ 5 ವರ್ಷಗಳಿಂದ ಮಂಗಳೂರು ಮಹಾನಗರ ಪಾಲಿಕೆಯ ಬಿಜೆಪಿ ಆಡಳಿತ ನಾಗರಿಕರನ್ನ ದುಸ್ವಪ್ನದಂತೆ ಕಾಡಿದೆ ಎಂದು ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಆರೋಪಿಸಿದ್ದಾರೆ. ಮಂಗಳೂರು ನಗರ ಪೌರ ಸಮಿತಿಯಿಂದ ಲಾಲ್ಬಾಗ್ ಪಾಲಿಕೆ ಕಚೇರಿ ಎದುರು 5 ವರ್ಷಗಳ ಬಿಜೆಪಿ ದುರಾಡಳಿತದ ವಿರುದ್ಧ ನಾಗರಿಕ ಆರೋಪ ಪಟ್ಟಿ ಎಂಬ ವಿನೂತನ ಪ್ರತಿಭಟನೆಯಲ್ಲಿ 16 ಪ್ರಮುಖ ಆರೋಪಗಳನ್ನು ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಬಿಜೆಪಿ ಶಾಸಕರು ಆಡಳಿತದಲ್ಲಿ ಹಸ್ತಕ್ಷೇಪವನ್ನ ತೋರುತ್ತಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಮಂಗಳೂರು ನಗರ ಪೌರ ಸಮಿತಿ ಜನಸಾಮಾನ್ಯರ ಪರ ಆಡಳಿತ ತರುವ ಪ್ರಯತ್ನದಲ್ಲಿ ತೊಡಗಿದೆ ಎಂದರು.
ಸಿದ್ಧ ಮಾಡಿ ಇದು ಅಂತಿಮಗೊಂಡ ನಂತರವೂ ಕೂಡ ಹಲವಾರು ಸಾಮಾಜಿಕ ಕಾರ್ಯಕರ್ತರು, ನಾಗರಿಕರು ಮತ್ತಷ್ಟು ಬಿಜೆಪಿಯ ದುರಾಡಳಿತಗಳ ಪಟ್ಟಿಯನ್ನ, ಪಾಪದ ಮೂಟೆಯನ್ನ ನಮ್ಮ ಮುಂದೆ ಬಿಚ್ಚಿಡ್ತಾ ಹೋಗಿದ್ದಾರೆ. ಅದರಿಂದಾಗಿ ಈ ಆರೋಪ ಪಟ್ಟಿ ಒಂದು ರೀತಿಯಲ್ಲಿ ಮಧ್ಯಂತರ ಆರೋಪ ಪಟ್ಟಿ, ಬಿಜೆಪಿಯ 5 ವರ್ಷ ದುರಾಡಳಿತದ ಮಧ್ಯಂತರ ಆರೋಪ ಪಟ್ಟಿ ಮಾತ್ರ ಇದಾಗಿದೆ. ಇನ್ನು ಮುಂದಕ್ಕೆ ಈಗ ಜನ ನೀಡಿರುವಂತಹ ದೂರುಗಳು, ಮಾಹಿತಿಗಳ ಆಧಾರದಲ್ಲಿ ಮತ್ತಷ್ಟು ಸಮಗ್ರವಾದಂತಹ ವಿವರಗಳನ್ನ ಈ ಆರೋಪ ಪಟ್ಟಿಯಲ್ಲಿ ಸೇರಿಸಿ ಸಮಗ್ರವಾದಂತಹ ಆರೋಪ ಪಟ್ಟಿಯನ್ನು ನಾವು ಮತ್ತೊಮ್ಮೆ ಜನತಾ ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ಇದ್ದೀವಿ. ನಮ್ಮ ಉದ್ದೇಶ ಇಲ್ಲಿ ಬಹಳ ಸ್ಪಷ್ಟ. ಬಿಜೆಪಿ ಅಧಿಕಾರಕ್ಕೆ ಬರುವಾಗ ಹೇಳಿರುವಂತಹ ಮಾತುಗಳನ್ನ ನೀವು ನೆನಪಿನಲ್ಲಿ ಇಟ್ಕೊಂಡಿರ್ತೀರಿ. 5 ವರ್ಷಗಳ ಈ ಹಿಂದಿನ ಕಾಂಗ್ರೆಸ್ ಆಡಳಿತದ ವೈಫಲ್ಯಗಳನ್ನ ಜನರ ಮುಂದಿಟ್ಟು ಒಂದು ಕಡೆ ಸ್ವಚ್ಛ ಆಡಳಿತ ನೀಡ್ತೀವಿ, ಭ್ರಷ್ಟಾಚಾರಕ್ಕೆ ಅವಕಾಶ ನೀಡುವುದಿಲ್ಲ, ಕಮಿಷನ್ ರಾಜ್ ನಮ್ಮಲ್ಲಿಲ್ಲ, ಪರ್ಸೆಂಟೇಜ್ ರಾಜ್ ನಾವು ಮಾಡೋದಿಲ್ಲ ಅನ್ನುವಂತಹದ್ದು ಸ್ವಚ್ಛ, ದಕ್ಷ, ಪ್ರಾಮಾಣಿಕತೆ ಆಡಳಿತದ ಭರವಸೆ ಒಂದು ಕಡೆ, ಇನ್ನೊಂದು ಕಡೆ ಧರ್ಮ ದೇವರುಗಳ ನಂಬಿಕೆಗಳನ್ನ ದುರ್ಬಳಕೆ ಮಾಡಿ.